ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ನೂರಾರು ಸಂಖ್ಯೆಯ ಜನರು ನಡೆದು ನಡೆದು ಸುಸ್ತಾಗಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ, ನಿದ್ದೆಗೆ ಜಾರುತ್ತಿದ್ದಾರೆ. ನೋಡಿ, ಮೈ ಮೇಲೆ ಪರಿವೇ ಇಲ್ಲದೆ ಮಲಗಿದ್ದಾರೆ. ಇದು ದ್ವಾರ ಬಾಗಿಲು. ಮಹಾಶಿವರಾತ್ರಿಯ ಒಂದು ಸಂದರ್ಭದಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ನಡೆಯುತ್ತಿರುವ ಪಾದಯಾತ್ರೆಗಳು ತಾಳು ಬೆಟ್ಟದ ಒಂದು ಪ್ರದೇಶದಲ್ಲಿ ಹೀಗೆ ವಿಶ್ರಾಂತಿಯನ್ನು ತಗೊಳ್ತಾ ಇದ್ದಾರೆ. ಈ ಹೆಬ್ಬಾಗಿಲಿನಲ್ಲಿ ಧೂಪವನ್ನು ಹಾಕ್ತಾರೆ. ಬೆಟ್ಟಕ್ಕೆ ಹೊರಡುವ ಮುಂಚೆ ಅವರು ಶುದ್ಧರಾಗಿ ಧೂಪವನ್ನು ಹಾಕುವಂಥ ಸ್ಥಳ. ಪಕ್ಕದಲ್ಲಿಯೇ ಜನ ನಡೆದು ನಡೆದು ಸುಸ್ತಾಗಿ ಹೀಗೆ ಊಟವನ್ನು ಮಾಡಿ ನೆಮ್ಮದಿಯಾಗಿ ಮಲಗಿ ನಿದ್ರಿಸುತ್ತಿದ್ದಾರೆ. ನೋಡಿ, ಅನ್ನದಾನದ ಸ್ಥಳ. ಸುಮಾರು 50-60 ಜಾಗಗಳಲ್ಲಿ ದಾನಿಗಳು ಹೀಗೆ ಅನ್ನಪ್ರಸಾದವನ್ನು ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅವರು ನೀಡ್ತಾ ಇದ್ದಾರೆ. ಕರೆದು ಕರೆದು ಊಟ ಮಾಡಿ ಬನ್ನಿ ಅಂಥೇಳಿ ಕರೆದು ಪ್ರಸಾದವನ್ನು ನೀಡ್ತಾ ಇದ್ದಾರೆ. ಈ ಪ್ರಸಾದ ಅದೆಷ್ಟು ರುಚಿ ಅಂಥೇಳಿ ಇಲ್ಲಿ ತಿಂದವರಿಗಷ್ಟೇ ಗೊತ್ತು. ದೇವರ ಹೆಸರಿನಲ್ಲಿ ಮಾಡ್ತಕ್ಕಂಥ ಅಡುಗೆಗಳು ಬಹಳ ರುಚಿಯಾಗಿರುತ್ತೆ. ಆದರೆ ಇಷ್ಟು ರುಚಿಯಾಗಿರುತ್ತೆ ಅಂಥೇಳಿ ತಿಂದದ್ದು ಬಹಳ ಇಷ್ಟ ಆಯಿತು ನನಗೆ. ಇದು ಧೂಪವನ್ನು ಹಾಕುವಂಥ ಸ್ಥಳ. ತಮ್ಮ ಹರಕೆಯನ್ನು ನಿವೇದನೆ ಮಾಡಿ, ಅಂದರೆ ಸಂಕಲ್ಪವನ್ನು ಮಾಡಿದ ಭಕ್ತಾದಿಗಳು ಇಲ್ಲಿ ವಿಭೂತಿಯನ್ನು ಹಚ್ಚಿಕೊಂಡು ತಮ್ಮ ಇಷ್ಟದ ಕೋರಿಕೆಯನ್ನು ಸಲ್ಲಿಸಿ ಒಂದು 5 ಉರುಳನ್ನು ಹಾಕ್ತಾರೆ. ಹಾಕಿದ ನಂತರ ಅವರು ಬೆಟ್ಟಕ್ಕೆ ತೆರಳ್ತಾರೆ ಕಾಲ್ನಡಿಗೆಯಲ್ಲಿ. ಈ ಸ್ಥಳ ತಾಳು ಬೆಟ್ಟ. ತಾಳು ಬೆಟ್ಟದಲ್ಲಿ ಹರಕೆಯನ್ನು ಹೊತ್ತ ಎಲ್ಲರೂ ವಿಭೂತಿಯನ್ನು ಹಚ್ಚಿಕೊಂಡು ಭಗವಂತನ ಧ್ಯಾನವನ್ನು ಮಾಡ್ತಾ ಬೆಟ್ಟವನ್ನು ಹತ್ತಾರೆ. ಇಲ್ಲಿ ತಂಗಿರುವಂಥ ಭಕ್ತಾದಿಗಳು ರಾತ್ರಿ ಊಟವನ್ನು ಮಾಡಿ ಸ್ವಲ್ಪ ಹೊತ್ತು ಇವರು ವಿಶ್ರಾಂತಿಯನ್ನು ಪಡೀತಾರೆ. ಬೆಳಗಿನ ಜಾವ ಬೇಗನೆ ಎದ್ದು ಇವರು ಬೆಟ್ಟವನ್ನು ಅಥವಾ ರಸ್ತೆಯ ಮೂಲಕ ಇವರು ಬೆಟ್ಟವನ್ನು ಹತ್ತಾರೆ. ನಾನು ಸಹ ಹೋಗಿದ್ದೆ ಎಲ್ಲವನ್ನು ಕಣ್ತುಂಬಿಕೊಳ್ಳೋದಕ್ಕೆ. ಬಹಳ ಇಷ್ಟ ಆಯಿತು ಈ ಪರಿಸರ, ಇಲ್ಲಿನ ಜನ.
ನೋಡಿ, ಮಾದಪ್ಪನಿಗೆ ಬಂದಿದೆ. ಪಾಪನ ಹೆಸರೇನು? ಪಾಪನ ಹೆಸರು?
ಉಡುಪನ್ನು
ಧನ್ವಿಕಾ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನೊಂದು 6 ವರ್ಷದಿಂದ ಬರ್ತಾ ಇದ್ದೀನಿ.
ಪಾಪನ ಕರ್ಕೊಂಡ್ ಬರ್ತಿದ್ದೀರಾ? ಈ ವರ್ಷ ಬಂದಿದೆ ಪಾಪು. ಎಷ್ಟು ತಿಂಗಳು ಪಾಪು?
ಉಗೇ ಮಾದಪ್ಪ.
9 ತಿಂಗಳು ಪಾಪು. ಓಗೇ ಮಾದಪ್ಪ, ಓಗೇ ಮಾದಪ್ಪ.
ಇಲ್ಲಿ ಬಂದು.
ಹರಕೆ ಹೊತ್ಕೊಂಡಿದ್ರಾ?
ಹಾಂ.
ಹರಕೆ ಹುಟ್ಟಿದ ಹುಟ್ಟಿರೋದ ಪಾಪು?
ಹಾಂ.
ಓಹೋ. ಏನು ಪುಟ್ಟವ ನಿನ್ನ ಹೆಸರು? ಏನು ನಿನ್ನ ಹೆಸರು? ಮಾದಪ್ಪಂಗೆ ಹೋಗ್ತಾ ಇದೀಯಾ ನೀನು? ನಿಮ್ಮ ಹೆಸರು?
ಪ್ರಸಾದ್ ಅಂತ.
ಹೌದಾ? ನಿಮ್ಮ ಹೆಸರು?
ಸುಷ್ಮಾ.
ಸುಷ್ಮಾ. ಎಷ್ಟು ವರ್ಷ ಆಯ್ತು ಮದುವೆಯಾಗಿ? ಹೌದಾ? ಹರ್ಸ್ಕೊಂಡಿದ್ರಾ? ಧನ್ಯವಾದ, ಹೋಗಿ ಬನ್ನಿ.
ನೋಡಿ, ಎಲ್ಲೆಂದರಲ್ಲಿ ಎಷ್ಟು ಜಾಗ ಇದೆಯೋ ಅಲ್ಲಿ ಸಣ್ಣ ಪುಟ್ಟ ಗುಡಿ ಎಲ್ಲ ಕಡೆ ಹೀಗೆ ಚಾಪೆಯನ್ನು ಹಾಸ್ಕೊಂಡು ಮಲ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಸುಂದರವಾದ ಬೊಗನ್ವಿಲ್ಲ ಗಿಡ ಇದೆ. ಪುಟ್ಟದಾದ ಒಂದು ಬಸವಣ್ಣನ ಗುಡಿ ಇದೆ. ಇದರ ಮಡಿಲಲ್ಲಿ ಎಲ್ಲರೂ ಮಲಗಿದ್ದಾರೆ. ಅರ್ಧ ಜನ ಎದ್ದು ಪಾದಯಾತ್ರೆ ಆರಂಭ ಮಾಡಿದ್ದಾರೆ, ಇನ್ನೂ ಒಂದಷ್ಟು ಜನ ಹಾಗೇ ಇದ್ದಾರೆ. ಇಲ್ಲಿ ನೋಡಿ, ಎಲ್ಲೆಲ್ಲೂ ಕತ್ತಲು ಕತ್ತಲು ಕತ್ತಲು. ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ನಾವು ಪಾದಯಾತ್ರೆಯಲ್ಲಿ ತೊಡಗಿಕೊಂಡ್ವಿ. ಒಂದು ಟಾರ್ಚ್ ಬೆಳಕು ಅಥವಾ ಮೊಬೈಲ್ನ ಬೆಳಕಲ್ಲಿ ಮಾತ್ರ ನಾವು ಕಾಣ್ತಾ ಇದ್ವಿ. ಇನ್ನುಳಿದಂತೆ ಯಾವುದಾದರೂ ಬಸ್ಸು, ಲಾರಿ, ಕಾರು, ಗಾಡಿಗಳು ಬಂದಾಗ ಒಂದು ಸ್ವಲ್ಪ ಬೆಳಕು ಕಾಣ್ತಾ ಇತ್ತು. ನೋಡಿ, ಆ ಬೆಳಕಲ್ಲಿ ನಾನು ಫೋಟೋಗಳನ್ನು ತೆಗೆದಿದ್ದೇನೆ. ಚಳಿಗೆ ತಲೆಯನ್ನು ಕಟ್ಟಿ, ಕೈಯಲ್ಲಿ ಕೋಲನ್ನು ಹಿಡಿದು, ತಲೆ ಮೇಲೆ ಲಗ್ಗೇಜ್ಗಳನ್ನು ಹೊತ್ತು ಎಲ್ಲರೂ ಸಾಕ್ತಾರೆ. ಬೆನ್ನಿಗೆ ಒಂದು ಕೈಚೀಲವನ್ನು ಸಿಗಿಸಿ ನಡ್ಕೊಂಡು ಹೋಗ್ತಾರೆ. ಕೆಲವರು ಬರಿಗಾಲಲ್ಲಿ ನಡೀತಾರೆ, ಕೆಲವರು ಚಪ್ಪಲಿಯನ್ನು ಹಾಕ್ಕೊಳ್ತಾರೆ. ಹಾಗೆ ಚಪ್ಪಲಿಯನ್ನು ಹಾಕ್ಕೊಂಡಂಥವರು ಅದರ ಮೇಲೆ ಬೆಟ್ಟದಲ್ಲಿಯೇ ಬಿಟ್ಟು ಮನೆಗೆ ಬರಿಗಾಲಲ್ಲಿ ಹೋಗ್ತಾರೆ. ಅದೊಂದು ನಂಬಿಕೆಯಲ್ಲಿ, ತಪ್ಪಾಯಿತು ಭಗವಂತ, ನಾನು ಚಪ್ಪಲಿಯನ್ನು ಹಾಕ್ಕೊಂಡು ಬಂದೆ, ಅದಕ್ಕಾಗಿ ನಾನು ಚಪ್ಪಲಿಯನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ ಅಂಥೇಳಿ ಅವರು ಎಷ್ಟು ರಾಶಿ ರಾಶಿ ಚಪ್ಪಲಿಗಳು ಇಲ್ಲಿವೆ.